ಹೇಗಿದ್ದೀರಪ್ಪ ಎಲ್ಲ? ನಾನು ಹೆಸರು ಕಾಳು ಮೊಳಕೆ ಕಟ್ಟಿದ್ದು ಸಾಂಬಾರು ಮಾಡ್ತಾಯಿದ್ದೀನಪ್ಪ. ಅದನ್ನೊಂದು ರೆಸಿಪಿ ಕೊಡ್ತೀನಿ ನಿಮಗೆ. ಹೆಸರು ಕಾಳು ಮೊಳಕೆ ಕಟ್ಟಿದ್ದೆ, ಒಂದು ರೆಸಿಪಿ ಕೊಡ್ತೀನಿ, ಓಕೆನಾ? ಇದಕ್ಕೊಂಚೂರು ಎಣ್ಣೆ ಹಾಕ್ಕೊಳ್ಳಿಪ್ಪ. ಪ್ಯಾನ್ ಇಟ್ಟಿದ್ದೀನಿ, ಎಣ್ಣೆ ಹಾಕ್ಕೊಂಡಿದ್ದೀನಿ. ಚೂರು ಸಾಸಿವೆ ಹಾಕ್ಕೊತೀನಿ. ಇದಕ್ಕೊಂಚೂರು ಒಣಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು ಹಾಕಿದ್ದೀನಪ್ಪ. ಒಣ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಈಗ ಬೆಳ್ಳುಳ್ಳಿ ಹಾಕ್ತೀನಿ. ಸ್ವಲ್ಪ ಒಗ್ಗರಣೆ ಹಾಕ್ತೀನಿ. ಸ್ವಲ್ಪ ಈರುಳ್ಳಿ ಹಾಕೋತಾ ಇದ್ದೀನಪ್ಪ. ಇದಕ್ಕೆ ಈರುಳ್ಳಿ ಬೇಕು ಕಾಳು ಸಾರಿಗೆಲ್ಲ. ಈರುಳ್ಳಿ ಸ್ವಲ್ಪ ಬೆಳ್ಳುಳ್ಳಿನೂ ಹಾಕ್ತೀನಿ, ಯಾಕೆಂದರೆ ಕಾಳು ಸಾರುಗಳೆಲ್ಲ, ಅದಕ್ಕೋಸ್ಕರ ನಾನು ಬೆಳ್ಳುಳ್ಳಿ ಒಂಚೂರು ಒಗ್ಗರಣೆಗೆ ಹಾಕ್ಬಿಡ್ತೀನಿ, ಚೆನ್ನಾಗಿರುತ್ತೆ ಸಾರಲ್ಲಿ. ಇದಕ್ಕೊಂದು ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪ ಈರುಳ್ಳಿ, ಇದು ಖಾರಕ್ಕೆ ಸುಟ್ಕೊಳ್ಳೋಕ್ಕೆ ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಹುರ್ಕೊತೀನಿ. ಟೊಮೆಟೊನೂ ಒಂದು ಸ್ವಲ್ಪ ಹಾಕ್ಕೊತೀನಿ. ಸ್ವಲ್ಪ ಉಪ್ಪು ಹಾಕ್ತೀನಿ, ಸ್ವಲ್ಪ ಬೇಗ ಆಗುತ್ತೆ. ಇದಕ್ಕೆ ಚೂರು ಉಪ್ಪು ಹಾಕ್ಕೊತೀನಿ. ಇದಕ್ಕೆ ಸ್ವಲ್ಪ ಟೊಮೆಟೊ ಹಾಕ್ಕೊಳ್ಳಿ. ಸಾಂಬಾರಲ್ಲಿ ಒಂಚೂರು ಟೊಮೆಟೊ ಚೆನ್ನಾಗಿರುತ್ತೆ. ಸ್ವಲ್ಪ ಅರಿಶಿನ ಹಾಕೋತೀನಪ್ಪ. ಇದಕ್ಕೆ ಮೊಳಕೆ ಕಟ್ಟಿದ ಕಾಳು ತುಂಬ್ತಾ ಇದ್ದೀನಿ, ಹಾಕ್ತಾಯಿದ್ದೀನಿ. ಮೊಳಕೆ ಕಟ್ಟಿದ ಸಾರುಗಳ ಟೇಸ್ಟು ಚೆಂದ. ಇದನ್ನು ಗೊಜ್ಜು ಥರನೂ ಮಾಡ್ಕೋಬೋದು. ಈಗ ನಾನು ಸಾಂಬಾರು ಮಾಡ್ತಾಯಿದ್ದೀನಿ, ಗೊಜ್ಜು ಥರನೂ ಮಾಡ್ಕೋಬೋದು ನೀವು, ಅದು ಚೆನ್ನಾಗಿರುತ್ತೆ.
ಇದಕ್ಕೆ ಒಂಚೂರು ಇದು ಉಪ್ಪಿದೆ ಅಂತ ಈರುಳ್ಳಿ, ಟೊಮೆಟೊ ಹಾಕ್ಕೊಂಡಿದ್ದೀನಿ ಇದಕ್ಕೆ. ಇದಕ್ಕೇ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. ತೆಂಗಿನಕಾಯಿ ಇದ್ರಲ್ಲಿ ಸ್ವಲ್ಪ ಫ್ರೈ ಆದರೆ ಚೆನ್ನಾಗಿರುತ್ತೆ. ಸ್ವಲ್ಪ ರೋಸ್ಟ್ ಮಾಡಿ, ತೆಂಗಿನಕಾಯಿ ಚೆನ್ನಾಗಿರುತ್ತೆ. ನೋಡಿಪ್ಪ, ಇಷ್ಟಾಗಲಿ. ತೆಂಗಿನಕಾಯಿ, ಈರುಳ್ಳಿ, ಒಂಚೂರು ಟೊಮೆಟೊ ಹಾಕ್ತೀನಿ. ಇದು ಸ್ವಲ್ಪ ತಣ್ಣಗಾಗಲಿಪ್ಪ, ಆಮೇಲೆ ಮಿಕ್ಸಿ ಹಾಕ್ಕೊತೀನಿ. ಮಿಕ್ಸಿ ಹಾಕ್ತೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ತೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ತೀನಪ್ಪ. ಸ್ವಲ್ಪ ಬಿಸಿನೀರು ಇಟ್ಕೊಳ್ಳಿ. ಬಿಸಿನೀರು ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ, ಬೇಗ ಬಿಸಿ ಬರುತ್ತೆ. ಸ್ವಲ್ಪ ಇದು ಮುಚ್ಚಿಡಿಪ್ಪ, ಸ್ವಲ್ಪ ಮುಚ್ತೀನಿ. ಸ್ವಲ್ಪ ತರಕಾರಿ ಕಟ್ ಮಾಡ್ತಾಯಿದ್ದೀನಪ್ಪ. ಇದಕ್ಕೆ ಕ್ಯಾರೆಟ್ ನಿಮ್ಮ ಇಷ್ಟ, ಕ್ಯಾರೆಟ್ ಹಾಕಂಗಿದ್ರೆ ಹಾಕಿ, ನಾನು ಹಾಕ್ತೀನಿ ಕ್ಯಾರೆಟ್. ಬರೀ ಆಲೂಗಡ್ಡೆ, ಬದನೆಕಾಯಿ ಮಾತ್ರ ಹಾಕ್ತಾರೆ. ಕೆಲವ್ರಿಗೆ ಮಾತ್ರ ಕ್ಯಾರೆಟ್ ಇಷ್ಟ ಆಗುತ್ತೆ. ಕ್ಯಾರೆಟ್ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಒಂದ್ಸರಿ ನೋಡಿ, ಒಂದ್ಸರಿ ಟೇಸ್ಟ್ ನೋಡಿ ಹಾಕಿ, ಮತ್ತೆ ಬೇಕಂದರೆ ಹಾಕ್ಕೊಳ್ಳಿ ಮತ್ತೆ, ಓಕೆನಾ? ಸ್ವಲ್ಪ ಅರಿಶಿನ ಹಾಕಿರ್ತೀನಿ. ಇದು ಬದನೆಕಾಯಿ ಏನಾದರೂ ಸ್ವಲ್ಪ ಕನೆ ಇದ್ರೆಪ್ಪ ಸ್ವಲ್ಪ ಕಡಿಮೆ ಆಗುತ್ತೆ. ಒಂದೊಂದು ಬದನೆಕಾಯಿ ಕನೆ ಬರುತ್ತೆ ಸ್ವಲ್ಪ, ಸಾಂಬಾರಲ್ಲಿ ಒಂಚೂರು ಕಹಿ ಬರುತ್ತೆ. ಅದಕ್ಕೆ ಸ್ವಲ್ಪ ಉಪ್ಪು ಅರಿಶಿನ ಹಾಕಿಬಿಟ್ರೆ ಅದು ಸ್ವಲ್ಪ ಕಡಿಮೆ ಆಗುತ್ತೆ. ತೆಗೀರಿ.
ಒಂದೆರಡು ನಿಮಿಷ ಮುಚ್ಚಿದ್ರೆ ಸಾಕಿದು, ಸ್ವಲ್ಪ ಬೆಂದರೆ ಸಾಕು. ಅದಕ್ಕೆ ಕ್ಯಾರೆಟು, ಆಲೂಗಡ್ಡೆ ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಕಡಿಮೆ ಇದೆ, ನೀರಿನ ಸ್ವಲ್ಪ ಹಾಕ್ತೀನಿ. ಅದಕ್ಕೆ ಬದನೆಕಾಯಿ ಇದು ಕನೆ ಹೇಗೆ ಬಂದಿದೆ ನೋಡಿ. ಸ್ವಲ್ಪ ಅರಿಶಿನ ಉಪ್ಪು ಹಿಂಗೆ ಹಾಕಿಟ್ರೆ ಏನಾದರೂ ಇದ್ದರೆ ಕಹಿ ಬಂದ್ಬಿಡುತ್ತೆ. ಈಗ ಸ್ವಲ್ಪ ಒಳ್ಳೆ ನೀರಿಗೆ ಹಾಕೋತೀನಿ ನೋಡಿ. ಅರಿಶಿನ ಉಪ್ಪು ಚೆನ್ನಾಗಿ ಹಾಕಿಡಬೇಕು ಇವಕ್ಕೆಲ್ಲ. ನೋಡಿಪ್ಪ, ಈಗ ಬದನೆಕಾಯಿ ಸ್ವಲ್ಪ ಆಲೂಗಡ್ಡೆ ಕ್ಯಾರೆಟ್ ಹಾಕಿದ್ದೀನಿ. ಈಗ ಬದನೆಕಾಯಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಹೊತ್ತು ಕಾಳು ಒಂದೆರಡು ನಿಮಿಷ ಮೊಳಕೆ ಕಟ್ಟಿದ ಕಾಳು, ಆಮೇಲೆ ಸ್ವಲ್ಪ ಆಲೂಗಡ್ಡೆ ಬದನೆಕಾಯಿ ಕೂಡ ಹಾಕಿ ಆಮೇಲೆ ಬದನೆಕಾಯಿ ಹಾಕಬೇಕಪ್ಪ. ಬದನೆಕಾಯಿ ಬೇಗ ಬೆಂದೋಗ್ಬಿಡುತ್ತಲ್ವಾ, ಅದಕ್ಕೋಸ್ಕರ ಇದು ಒಂದೆರಡು ನಿಮಿಷಪ್ಪ. ನೋಡಿ, ತಣ್ಣಗಾಗಿದೆಪ್ಪ. ಖಾರ ಪುಡಿ ಹಾಕೋತೀನಿ. ಖಾರ ಪುಡಿ ಅಂದರೆ ಸಾಂಬಾರು ಪುಡಿನೇ ಇದು. ಈಗ ಸ್ವಲ್ಪ ನೀರು ಹಾಕೋತೀನಿ. ನೋಡಿಪ್ಪ, ಖಾರ ಆಗಿದೆ ಕರೆಕ್ಟಾಗಿ. ಬದನೆಕಾಯಿ ಹಾಕಿದ ತಕ್ಷಣ ಖಾರನೂ ಹಾಕಿದ್ರೂ ಬೆಂದೋಗ್ಬಿಡುತ್ತೆ, ಬೇಗನೆ ಬೆಂದೋಗ್ಬಿಡುತ್ತೆ. ಈಗ ಒಂಚೂರು ಹುಣಸೆಹಣ್ಣು ಹಾಕ್ತೀನಿ. ಹುಣಸೆಹಣ್ಣು ನಾವು ಎಷ್ಟೇ ಟೊಮೆಟೊ ಹಾಕಿದ್ರು ಹುಣಸೆಹಣ್ಣು ಬೇಕು ಒಂಚೂರು. ಈಗ ಉಪ್ಪು ಹಾಕ್ತೀನಿ. ಉಪ್ಪು ಈಗ ಸ್ವಲ್ಪ ಒಂದೆರಡು ನಿಮಿಷ ಬೇಯಲಿಕ್ಕಿಡಿಪ್ಪ. ಮುಚ್ಚಿಬಿಟ್ಟು ಬೇಯಲಿಕ್ಕಿಟ್ಬಿಡಿ, ಚೆನ್ನಾಗಾಗುತ್ತೆ ಸಾಂಬಾರು. ಓಕೆನಾ?
ಬರೀ ಇದು ಗ್ಲಾಸ್ ದಬ್ಬ ಹಾಕಿದ್ದೀನಪ್ಪ ಇದ್ರ ಮೇಲೆ, ಬರೀ ಗ್ಲಾಸ್ ಹಿಂಗೆ ಇಟ್ಟಿದ್ದೀನಿ ಅಷ್ಟೇ, ವೆಯ್ಟ್ ಹಾಕಿಲ್ಲ. ವೆಯ್ಟ್ ಹಾಕಿದ್ರೆ ತುಂಬ ಬೆಂದೋಗ್ಬಿಡುತ್ತೆ ಸಾಂಬಾರು, ಹೋಳೆಲ್ಲ ತುಂಬ ಬೆಂದೋಗ್ಬಿಡುತ್ತೆ. ನೋಡಿಪ್ಪ, ಬೆಂದಿದೆ. ಈಗ ಚೂರು ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಇದಕ್ಕೆ ಏನು ಕೊತ್ತಂಬರಿ ಸೊಪ್ಪು ಹಾಕಲೇಬೇಕಂತ ಇಲ್ಲ. ಕರಿಬೇವು, ಒಣ ಮೆಣಸಿನ್ಕಾಯಿ ಒಗ್ಗರಣೆನೇ ಚೂರು ಹಾಕಿದ್ದೀನಿ ಅಷ್ಟೇ, ಸುಮ್ಮನೆ ಒಂಚೂರು. ಮತ್ತು ಇದಕ್ಕೊಂಚೂರು ತುಪ್ಪ ಹಾಕೋಣ. ತುಪ್ಪ ಹಾಕಿದ್ರೆ ಮೊಳಕೆ ಕಟ್ಟಿದ ಸಾರುಗಳಿಗೆ ಚೆನ್ನಾಗಿರುತ್ತೆ. ಈಗ ಸಾಂಬಾರು ಕರೆಕ್ಟ್ ಆಯಿತು, ಫಿನಿಶ್ಡ್. ಹೌದಾ? ಮೊಳಕೆ ಕಟ್ಟಿದ ಸಾರು ಹೇಗಾಯಿತು? ಈಗ ಸರ್ವಿಂಗ್ ಬೌಲಿಗೆ ಕೊಡ್ಲಾ? ಇದಕ್ಕೆ ಮುದ್ದೆ ಆದರೂ ಮಾಡ್ಕೋಬೋದು, ಚಪಾತಿಗಳು ತಿನ್ಬೋದು. ನಾನು ಹೇಳಿದ್ನಲ್ಲ, ಒಂದು ಸರಿ ಏನಾದರೂ ಮಾಡಿದ್ರೆ ಎಲ್ಲದಕ್ಕೂ ಆಗುತ್ತೆ, ಈ ಥರ ಆಗುತ್ತೆ. ಇದು ತರಕಾರಿಗಳು ಸ್ವಲ್ಪ ನಾನು ದಪ್ಪ ದಪ್ಪನೇ ಹಾಕ್ತೀನಿ ಹುಳಿ ಸಾಂಬಾರಿಗೆಲ್ಲ. See you.